ಕೆಲವಷ್ಟು ಗ್ರಹಸ್ಥಿತಿಗಳ ವ್ಯತ್ಯಾಸದಿಂದ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಎದುರಾಗ್ಬೋದು. ನಿಮ್ಮ ಕೆಲಸ ಕಾರ್ಯಗಳನ್ನು ಅಷ್ಟೇ ನಂಬಿ ಮುಂದಕ್ಕೆ ನಡೀರಿ. ಆದರೆ ಒಂದಷ್ಟು ಜನಕ್ಕೆ ಗ್ರಹಸ್ಥಿತಿಗಳು ಸರಿ ಇಲ್ಲದಿರ ಮಾನಸಿಕವಾದಂತಹ ಒತ್ತಡಕ್ಕೆ ಸಿಲುಕೊಳ್ಳುವಂಥ ಪರಿಸ್ಥಿತಿ ಎದುರಾಗುತ್ತೆ. ತಾವು ಏನು ಚಿಂತನೆ ಮಾಡ್ತೀರೋ, ಯಾವ ಆಲೋಚನೆ ಮಾಡ್ತೀರೋ, ಯಾವುದು ಸರಿ ತಪ್ಪು ಅಂತ ಸರಿಯಾಗಿ ತೀರ್ಮಾನ ತೆಗೆದುಕೊಂಡು ಕಣ್ಣೀರು ಹಾಕುವಂಥ ಪರಿಸ್ಥಿತಿಗಳು ಬರ್ಬೋದು. ಆದರೂ ಭಯಪಡಬೇಕಾದ್ದಿಲ್ಲ. ಯಾಕೆಂದರೆ ನಿಮ್ಮ ಗ್ರಹಸ್ಥಿತಿಗಳಲ್ಲಿ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಜೊತೆಗೆ ರಾಹು ಇರ್ತಕ್ಕಂಥ ಆಸ್ಥಾನ ಅಷ್ಟು ಸಮಂಜಸ್ಕರವಾದಲ್ಲದ್ರ ಅಲ್ಲಿದ್ದರಿಂದ ನಿಮ್ಮ ಬೆನ್ನೋವು ಅಥವಾ ಮೀನು ಮಾಂಸಖಂಡಗಳು ನೋವು ಬರ್ತಕ್ಕಂಥದ್ದು, ಪಾದಗಳು ಉರಿ ಬರ್ತಕ್ಕಂಥದ್ದು, ಬಲಗಡೆ ಕಿವಿ ಭಾಗ ಮಾತ್ರ ಗಂಡಸರಿಗೆ ನೋವು ಬರ್ತಕ್ಕಂಥದ್ದು, ಹೆಣ್ಣು ಮಕ್ಕಳಿಗೆ ಅರ್ಧ ತಲೆನೋವಿಂದ ಒದ್ದಾಡುವಂಥದ್ದು, ಇದೆಲ್ಲವೂ ಕಾಣಿಸ್ಕೊಳ್ಬೋದು. ಆದರೂ ಯಾವ ಕ್ಷಣದಲ್ಲಿ ಬರುತ್ತೋ ಅದರ ಮರುಕ್ಷಣವೇ ದೂರ ಆಗುತ್ತೆ. ಆದರೆ ಒಂದು ಕ್ಷಣ ನೋವು ಅನುಭವಿಸೋದಿದೆಯಲ್ಲ, ಅಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕಾಗತ್ತೆ. ನಿಮ್ಮ ಆತ್ಮೀಯರು ಅಂತ ನೀವು ಯಾರನ್ನ ನಂಬಿದ್ದೀರೋ, ಯಾರೊಂದಿಗೆ ವ್ಯವಹಾರಗಳನ್ನು ಮಾಡ್ತಾ ಇದ್ದೀರೋ, ಯಾರೊಂದಿಗೆ ಹಣಕಾಸಿನ ಟ್ರಾನ್ಸಾಕ್ಷನ್ ಮಾಡಬೇಕು ಅಂದ್ಕೊಂಡಿದ್ದೀರೋ, ಭಾಳ ಜೋಪಾನ, ಎಚ್ಚರಿಕೆ ಇರಲಿ. ಯಾಕೆಂದರೆ ನಿಮ್ಮ ಜೊತೆಯಲ್ಲೇ ಇದ್ದು ನಿಮಗೆ ಮೋಸವನ್ನು ಮಾಡಲಿಕ್ಕೆ ನಿಮ್ಮ ಮನಸ್ಸನ್ನು ಚದರಗೊಳಿಸಿ ನಿಮ್ಮ ಮನಸ್ಸಲ್ಲಿ ಬೇರೊಂದು ಥರ ಹುಳಿ ಹಿಂಡುವಂಥ ಪರಿಸ್ಥಿತಿ ಮಾಡುವಂಥ ಆ ಪರಿಸರದಲ್ಲಿರ್ತಕ್ಕಂಥ ಸ್ನೇಹಿತರು ಅಥವಾ ಯಾರಾದರೂ ಒಬ್ಬರು ಆಗಿರ್ಬೋದು. ಅದಕ್ಕೋಸ್ಕರ ಯಾರೊಬ್ಬರೊಂದಿಗೆ ವ್ಯವಹಾರ ಮಾಡಬೇಕಾದ್ರೂ ನಿಮ್ಮ ಬುದ್ಧಿ ಚೈತನ್ಯ, ನಿಮ್ಮ ಜ್ಞಾನ ನಿಮ್ಮ ಕೈಲಿರಬೇಕು. ನೀವು ಮಾಡುವಂಥ ಕೆಲಸ ಮತ್ತಷ್ಟು ಯಶಸ್ಸಾಗಬೇಕಾದ್ರೆ ಒಂದು ಚಿಟಿಗೆಯಷ್ಟು ಉದ್ದಿನಬೇಳೆ, ಒಂದು ಚಿಟಿಗೆಯಷ್ಟು ಹೆಸರು ಕಾಳು, ಹೆಸರು ಮತ್ತು ಉದ್ದು ಎರಡೂ ಒಂದೊಂದು ಚಿಟಿಗೆಯಷ್ಟು ಧಾನ್ಯವನ್ನು ತೆಗೆದುಕೊಂಡು ಪೂರ್ವಾಭಿಮುಖವಾಗಿ ದೃಷ್ಟಿ ತೆಗೆದು ಅದನ್ನು ಈಶಾನ್ಯಕ್ಕೆ ಹಾಕೋದ್ರಿಂದ ಬರ್ತಕ್ಕಂಥ ದೋಷಗಳು ಅಲ್ಲಿಂದಲೇ ದೂರ ಆಗುತ್ತೆ. ಶಾಂತಿ ನೆಮ್ಮದಿಯನ್ನು ನಿಮ್ಮದಾಗಿಸ್ಕೊಳ್ಬೋದು. ಮಾಡುವ ಕೆಲಸ ಯಶಸ್ಸಿಗೆ ಮಾಡುವಂತಹ ತಂತ್ರಸಾರವೇ ಕಾರಣ ಆಗುತ್ತೆ. ಅದಕ್ಕಾಗಿ ಇಂತಹ ಚಿಕ್ಕ ಪುಟ್ಟ ತಂತ್ರಗಳನ್ನು ಮಾಡಿ ಹೆಚ್ಚಿನ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳಿ. ಕೆಲವಷ್ಟು ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡಿಕೊಂಡು ಒಂದು ಹೆಜ್ಜೆ ಮುಂದೆ ಇಡಬೇಕಾಗತ್ತೆ. ಗುರುವಿನ ಅನುಗ್ರಹ ಇದೆ. ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗುವಂಥ ಕಾಲ ಇದೆ. ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲಿ ಲಾಭವಿದೆ. ದೂರಬಾರ ಪ್ರಯಾಣ ಬೆಳೆಸುವಂತಹ ಮನಸ್ಸು ನಿಮ್ಮದಾಗಿರುತ್ತೆ. ಏನಾದರೂ ಒಂದಿಷ್ಟು ವಿಶೇಷವಾಗಿರ್ತಕ್ಕಂಥದ್ದನ್ನು ಕಾರ್ಯಸಿದ್ಧಿ ಮಾಡಿಕೊಳ್ಬೇಕು. ನಿಮ್ಮ ಭವಿಷ್ಯತ್ತಲ್ಲಿದೆ. ಒಬ್ಬ ಧರ್ಮದ ಗುರುಗಳನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ ಗುರುವಿನ ಹೆಸರಲ್ಲಿ ಒಂದಿಬ್ಬರಿಗೆ ಏನಾದರೂ ಒಂದಿಷ್ಟು ಸಿಹಿ ಪದಾರ್ಥವನ್ನು ಕೊಟ್ಟೊಂದು ಪ್ರಾರ್ಥನೆ ಮಾಡಿದ್ರೆ ಎಂತಹ ಕಷ್ಟಕಾಲದಲ್ಲಾದರೂ ಸಹಿತ ಗುರುವಿನ ಆಶೀರ್ವಾದದಿಂದ ನೀವು ಅನುಕೂಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಯಾವುದೋ ಒಂದು ವಿಚಾರ ತಲೆಯಲ್ಲಿ ಕೂತ್ಕೊಂಡು ಏನು ಹೆಜ್ಜೆ ಹಾಕಬೇಕಾದ್ರೂ, ಯಾವ ಕೆಲಸ ಮಾಡಬೇಕಾದ್ರೂ, ಯಾವ ವೃತ್ತಿ ಧರ್ಮದಲ್ಲಿದ್ದರೂ, ಏನನ್ನ ಆಯ್ಕೆ ಮಾಡಿಕೊಂಡು ನಡಿಬೇಕಾದರೂ ಎಲ್ಲವೂ ಒಂಥರ ಅತಂತ್ರದಲ್ಲಿದೆ. ಆದರೆ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ನೋವಿನ ಕ್ಷಣಗಳನ್ನು ದೂರ ಮಾಡಿಕೊಂಡು ಶಾಂತಿ ಸಮಾಧಾನವಾಗಿದ್ದರೆ ತೃಪ್ತಿಕರವಾದಂಥ ಬದುಕನ್ನು ಕಂಡು ಹೆಚ್ಚಿನ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು. ಸತ್ಯಾಸತ್ಯತೆಗಳನ್ನು ಅರ್ಥ ಮಾತಾಡಬೇಕು, ಜೊತೆಗೆ ದುಡುಕಿ ಮಾತಾಡಬಾರ್ದು. ಇನ್ನೊಬ್ಬರಿಗೆ ನೋವಾಗುತ್ತೆ ಎಂಬತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ನೀವು ಹಾಕುವ ಹೆಜ್ಜೆಯನ್ನು ನಿಮ್ಮ ಮನಸ್ಸಿಗೂ ಸಮಾಧಾನವಾಗಿದ್ದು ವ್ಯವಹಾರಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು. ತಮ್ಮ ಮನಸ್ಸ ಇಚ್ಛೆ, ತಮಗೇನು ಬೇಕು, ತನ್ನ ಹೇಗಿರಬೇಕು, ತಾನು ಏನು ನಿರ್ಣಯ ತಗೊಳ್ಬೇಕು, ಯಾವ ನಿರ್ಧಾರದಲ್ಲಿ ಒಂದು ಹೆಜ್ಜೆ ಹಾಕಿ ನಾನು ಏನು ಲಾಭ ಗಳಿಸ್ಬೋದು, ಈ ಎಲ್ಲ ತರಹ ಆಲೋಚನೆಗಳನ್ನು ಮಾಡಿ ಅರ್ಥಪೂರ್ಣವಾದ ಬದುಕನ್ನು ಕಾಣುವಂಥ ಯೋಗ ಫಲ ಇದೆ. ಸ್ವಲ್ಪ ಶಾಂತಿ ಸಮಾಧಾನವಾಗಿರ್ತಕ್ಕಂಥದ್ದು ಬಹಳ ಉತ್ತಮ. ಆ ಮೂಗಿನ ತುದಿಯಲ್ಲಿರ್ತಕ್ಕಂಥ ಕೋಪವನ್ನು ಕಡಿಮೆ ಮಾಡಿಕೊಂಡ್ರೆ ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತೀರಿ. ಹಾಗೆ ವೃತ್ತಿಯಲ್ಲಿ ಅಭಿವೃದ್ಧಿ ಬೇಕು.
ಶಾಂತಿ ಸಮಾಧಾನ ಬೇಕು. ವ್ಯವಹಾರಗಳು ಮಾಡಬೇಕಾದ್ರೆ ಅರ್ಥಪೂರ್ಣವಾದಂಥ ಮಾತಾಡಬೇಕು. ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ನಾನು ನಂದು ಅಂತಕ್ಕಂಥ ಆ ಪ್ರೀತಿ ವಾತ್ಸಲ್ಯ ಇದೆಯಲ್ಲ, ಬಂಧುತ್ವ ಇದೆಯಲ್ಲ, ಅದನ್ನು ತಾವು ಮೆರಿಬೇಕು. ಹಾಗೆ ಯಾವುದೇ ವ್ಯವಹಾರ ಮಾತಾಡಬೇಕಾದ್ರೂ ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದ್ರೂ ಸ್ವಲ್ಪ ಗೌಪ್ಯತೆ ಕಾಪಾಡಿ. ಎಲ್ಲರೊಂದಿಗೆ ಸಮಾಜದಲ್ಲಿ ಎಲ್ಲರ ಮುಖಾಂತರ ನೀವು ಎಲ್ಲರಿಗೂ ತಿಳಿಯುವಂಥ ರೀತಿ ವ್ಯವಹಾರ ಮಾಡ್ತೀನಿ ಅಂದರೆ ಲಾಭ ಅಲ್ಲ. ಒಂದಿಷ್ಟು ಗೌಪ್ಯತೆಯನ್ನು ಕಾಪಾಡಿಕೊಂಡು ರಹಸ್ಯಗಳನ್ನು ಕಂಡ್ರೆ ಆಗ ರಹಸ್ಯವಾಗಿ ಮಾಡುವ ಕೆಲಸಕ್ಕೆ ಹೆಚ್ಚು ಫಲ ಇದೆ. ಇದರಿಂದ ಲಾಭವನ್ನು ಗಳಿಸ್ತೀರಿ. ಪ್ರತಿನಿತ್ಯ ಒಂದಲ್ಲ ಒಂಥರ ವ್ಯತ್ಯಾಸ, ಒಂದಲ್ಲ ಒಂಥರ ಅಸಮಾಧಾನ, ಏನು ಮಾಡಿದ್ರೂ ಸಹಿತ ಆಗುತ್ತೋ ಇಲ್ವೋ, ಹಾಕುವಂಥ ಹೆಜ್ಜೆಯಲ್ಲಿ ವ್ಯತ್ಯಾಸ ಆಗುತ್ತೋ ಏನೋ, ಹೀಗೆ ಹತ್ತಲ ಹತ್ತು ಹಲವಾರು ವಿಭಿನ್ನವಾದಂಥ ಆಲೋಚನೆಗಳು. ಆದರೆ ಎಲ್ಲರಿಗೂ ಮನವೊಲಿಸಬೇಕು, ಎಲ್ಲರನ್ನೂ ಸರಿಪಡಿಸ್ಕೋಬೇಕು, ಎಲ್ಲರನ್ನೂ ಅಂಗೈಯಲ್ಲಿ ಇಟ್ಕೊಳ್ಬೇಕು ಅಂತ ಯೋಚನೆ ಮಾಡುವಂಥ ಪರಿಸ್ಥಿತಿ ನಿಮ್ಮದಾದರೂ, ಯಾರೊಬ್ಬರನ್ನ ಮನವೊಲಿಸಬೇಕಾದ್ರೂ ಯಾರೊಬ್ಬರನ್ನ ಸರಿತಿದ್ದುಕೊಳ್ಬೇಕಾದ್ರೂ ಕಷ್ಟ ಆಗುತ್ತೆ. ಯಾರೊಬ್ಬ ಆತ್ಮೀಯರೋ ಅಥವಾ ಯಾರೊಬ್ಬರ ಸಂಬಂಧಿಕರೋ ಅಥವಾ ಯಾರೊಬ್ಬರ ವಿಶ್ವಾಸವನ್ನು ಬೆಳೆಸ್ತಕ್ಕಂಥವರು ಅಂತಹ ಅವರ ಜೊತೆಯಲ್ಲಿ ಹೇಗಿದ್ದೆ ಎಂಬತಕ್ಕಂಥದ್ದನ್ನು ಮೆಲುಕು ಹಾಕುವಂಥ ಪರಿಸ್ಥಿತಿ. ಏನೇ ಆದರೂ ಅರ್ಥಪೂರ್ಣವಾದಂತಹ ಬದುಕು ಒಂದಿಷ್ಟು ನೋವಿದೆ, ಒಂದಿಷ್ಟು ಸಂತಸ ಇದೆ. ಆ ನೋವು ಮತ್ತು ನಲಿವು, ಆ ನೋವು ನಲಿವುಗಳಿದೆಯಲ್ಲ, ಇದರ ಮಧ್ಯದಲ್ಲಿ ನಿಮ್ಮ ಪಯಣವಿರುತ್ತೆ. ಒಂದು ಅದ್ಭುತವಾದಂಥ ಕಾಲ ಇದೆ. ಈ ಸಮಯದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಗುಣದಿಂದ ನೀವು ಸಾಕಷ್ಟು ಲಾಭವನ್ನೇ ಗಳಿಸ್ತೀರಿ. ಆದರೆ ಆರೋಗ್ಯದ ಬಗ್ಗೆ ಮಾತ್ರ ಭಾಳ ಎಚ್ಚರಿಕೆ ವಹಿಸಬೇಕು. ಗುರು ಮತ್ತು ಬುಧನ ಆಸ್ಥಾನ ಚೆನ್ನಾಗಿದ್ದಾಗ ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತಕ್ಕಂಥ ಯೋಗಫಲ, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂತಹ ಯೋಗಫಲ. ಏನೇ ಆದರೂ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ. ಮಾಡುವ ಕೆಲಸ ಕಾರ್ಯಗಳನ್ನು ಸ್ವಲ್ಪ ಗೌಪ್ಯತೆ ಕಾಪಾಡಿ. ವಿದ್ಯಾರ್ಥಿಗಳು ಓದೋದ್ರ ಕಡೆ ಗಮನ ಕೊಡಿ. ವ್ಯವಹಾರ ಕೆಲಸಕ್ಕಾಗಿ ಹೊರಡತಕ್ಕಂಥವ್ರು ನಾನು ನಂದು ಎಂಬತಕ್ಕಂಥ ಆ ಮದಮಾತ್ಸರ್ಯವನ್ನು ದೂರ ಮಾಡಿಕೊಳ್ಳಿ. ಎಷ್ಟು ನೀವು ಶಾಂತಿಯುತವಾಗಿರ್ತೀರೋ ಅಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಯಾರೋ ಏನೋ ಮಾತಾಡ್ತಾರೆ ಅಂತ ಮನಸ್ಸಿಗೆ ನೋವು ಉಂಟು ಮಾಡಿಕೊಂಡು ಇಲ್ಲದ ತೊಂದರೆ ತಾಪತ್ರಗಳನ್ನು ತಂದುಕೊಳ್ತೀರಾ. ಆಗಿಂದಾಗಲೇ ಸಮಸ್ಯೆಗಳಿಂದ ಮುಕ್ತರಾಗಿ ಒಂದಿಷ್ಟು ಒಳಿತನ್ನು ಸಿದ್ಧಿಪಡಿಸ್ಕೊಂಡ್ರೆ ಅದ್ಭುತವಾದಂತಹ ಲಾಭವನ್ನು ತಾವು ಸಿದ್ಧಿಪಡಿಸ್ಕೊಳ್ಬಹುದು.
ಅಂದರೆ ಮಾತಿನ ಚಕಮಕಿ ಆಗ್ಬೋದು, ಮಾತಿನಲ್ಲಿ ಒಂದಷ್ಟು ಗಲಾಟೆ ಕದನ ಆಗ್ಬೋದು, ಅಥವಾ ಕೆಲವಷ್ಟು ಬೇರೆ ವಿಚಾರಗಳಲ್ಲಿ ಇಲ್ಲದ ಸಮಸ್ಯೆ ತಂದುಕೊಳ್ಬೋದು. ನಿಮಗೂ ಅದಕ್ಕೂ ಸಂಬಂಧವೇ ಇರೋದಿಲ್ಲ, ಆದರೂ ಅದರಲ್ಲಿ ಮೂಗು ತೋರಿಸ್ತೀರಿ, ಗಲಾಟೆ ಮಾಡ್ಕೊಳ್ತೀರಿ, ಒಂದಿಷ್ಟು ಕಿತ್ತಾಡ್ತೀರಿ, ಅಥವಾ ಒಂದಿಷ್ಟು ಹಣಕಾಸನ್ನು ಕಳ್ಕೊಳ್ತೀರಿ. ಯಾವುದೋ ಮಾಡಬಾರ್ದು ತಪ್ಪು ಯಾರೋ ಮಾಡಿರೋದಕ್ಕೂ ನೀವು ಸಹಿತ ಅದಕ್ಕೆ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಅಥವಾ ಕೆಲವಷ್ಟು ಮೌಲ್ಯ ಬೆಲೆ ಬಾಳುವಂಥ ವಸ್ತುಗಳನ್ನು ಎಲ್ಲೋ ಇಟ್ಟು ಹುಡುಕಾಟದಲ್ಲಿ ಟೈಮ್ ವೇಸ್ಟ್ ಮಾಡ್ತೀರಿ. ವಿದ್ಯಾರ್ಥಿಗಳು ಓದಬೇಕಾಗಿದ್ದು ಓದಿ ಒಂದು ಸ್ಥಾನಮಾನಕ್ಕೆ ಬರಬೇಕಾದಂಥವ್ರು ನನ್ನ ಕೈಲಿ ಆಗೋದೇ ಇಲ್ವೇನೋ ಅಂತ ಕೈ ಕಟ್ಟಿ ಕೂತ್ಕೊಂಡ್ಬಿಡ್ತೀರಿ. ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥ ದೋಷಗಳಿಂದ ಮುಕ್ತರಾಗಿ ಒಂದಿಷ್ಟು ಒಳಿತನ್ನು ಅನುಕೂಲ ಮಾಡಿಕೊಡಪ್ಪ ಅಂತೇಳಿ ಲಕ್ಷ್ಮೀ ನರಸಿಂಹಸ್ವಾಮಿನ ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಹಾಗೆ ಬರೀ ಹಣೆಯಲ್ಲಿಲ್ದಿರ ಒಂದಿಷ್ಟು ಗಂಧ, ಕುಂಕುಮ, ಭಸ್ಮ ಇಂಥದ್ದನ್ನು ಧಾರಣೆ ಮಾಡ್ಕೊಳ್ಳೋದ್ರಿಂದ ಮತ್ತಷ್ಟು ಅಭಿವೃದ್ಧಿಯನ್ನು ತಾವು ಕಾಣಬಹುದು. ಯಾವುದೇ ಅಚಾತುರ್ಯಗಳಾದರೂ ಅದಕ್ಕೊಂದು ಪರಿಹಾರ ಅಂತಕ್ಕಂಥದ್ದು ಆಗಿಂದಾಗಲೇ ಮಾಡ್ಕೋಬೇಕು. ಬಿಲ್ವ ವೃಕ್ಷದ ಸಾನ್ನಿಧ್ಯಕ್ಕೆ ಬಂದು ಬಿಲ್ವಪತ್ರೆಯನ್ನು ತಂದು ಅದನ್ನು ಶಿವ ಸಾನ್ನಿಧ್ಯಕ್ಕೆ ಕೊಟ್ಟು ಓಂ ನಮಃ ಶಿವಾಯ ಎಂಬತಕ್ಕಂಥ ಶಿವಮಂತ್ರವನ್ನು ಹೇಳೋದು ಮತ್ತಷ್ಟು ಅದೃಷ್ಟ, ಮತ್ತಷ್ಟು ಹೆಚ್ಚಿನ ಲಾಭವನ್ನು ತಾವು ಸಿದ್ಧಿಪಡಿಸ್ಕೊಂಡಂಗಾಗತ್ತೆ. ವ್ಯಾಪಾರಗಳ ಕಡೆ ಒಂದಿಷ್ಟು ಗಮನ ಕೊಟ್ಟು ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ನಿಲುವನ್ನು ದೂರ ಮಾಡಿಕೊಂಡು ಸಣ್ಣ ಸಣ್ಣ ವಿಚಾರಗಳಿಗೂ ಸಹಿತ ಬಹಳ ಆಳವಾಗಿ ತಲೆ ಕೆಡಿಸ್ಕೊಳ್ದಿರ ವೆಂಕಟರಮಣ ಬಂದದ್ದೇನೇ ಬರಲಿ ನಿನ್ನ ದಯವೊಂದಿರಲಿಯಪ್ಪ ಅಂತ ಹೇಳಿ ದೇವರನ್ನ ಪ್ರಾರ್ಥನೆ ಮಾಡ್ತಾ ಒಂದು ಹೆಜ್ಜೆ ಮುಂದಕ್ಕಾಕಿ. ಹಾಗೆ ಸಾಧ್ಯವಾದರೆ ಒಂದಷ್ಟು ಬೆಲ್ಲ, ಒಂದಷ್ಟು ಕಡಲೆಕಾಳು, ಒಂದಷ್ಟು ಅಕ್ಕಿ, ಅಕ್ಕಿ ಕಡಲೆಕಾಳು ಅಥವಾ ಕಡಲೆಬೇಳೆ, ಒಂಚೂರು ಬೆಲ್ಲ, ಈ ಮೂರು ಪರ ಪದಾರ್ಥವನ್ನು ಎಲ್ಲರೂ ಒಂಚೂರು ನೀರಲ್ಲಿ ಹಾಕಿ ಅಥವಾ ಒಂದು ದೃಷ್ಟಿ ತೆಗೆದು ಹಸಿರು ಗಿಡದ ಮೇಲೆ ಹಾಕಿ ಅಥವಾ ಎಲ್ಲರೂ ಪಶು ಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಹಾಕ್ಕೊಡಿ. ಯಾವುದೇ ಒಂದು ಕಮಿಟ್ಮೆಂಟ್ ಕಮಿಟ್ ಆದರೂ ಅದು ಸಮಸ್ಯೆ ಆಗುತ್ತೆ. ಕಮಿಟ್ಮೆಂಟ್ ಆಗೋದಕ್ಕೆ ಮುನ್ನ ಸರಿಯಾಗಿ ಆಲೋಚನೆ ಮಾಡಿ. ಯಾಕೆ ಅಂದರೆ ಬಹಳಷ್ಟು ಉಪಾಯವಾಗಿ ಮಾತಾಡಿ ನಿಮ್ಮನ್ನು ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸುವಂಥವ್ರು ನಿಮ್ಮ ಪರಿಸರದಲ್ಲಿ, ನಿಮ್ಮ ಸುತ್ತಮುತ್ತ, ನಿಮ್ಮ ಆತ್ಮೀಯರು, ನಿಮ್ಮ ಸ್ನೇಹಿತರಾಗಿ ಎಲ್ಲೋ ಒಂದು ಕಡೆ ಅವರ ಮನಸ್ಸಲ್ಲಿ ಈ ಥರ ಇರುತ್ತೆ. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ನೋವನ್ನು ದೂರ ಮಾಡ್ಕೋಬೋದು, ಸಾಧ್ಯವಾದಷ್ಟು ಶಾಂತಿ ಸಮಾಧಾನವಾಗಿರ್ಬೋದು. ವ್ಯಾಪಾರದ ಕಡೆ ಹೆಚ್ಚು ಗಮನ ಕೊಡಿ. ಅಥವಾ ಏನಾದರೂ ಒಂದು ಸಾಧನೆ ಮಾಡುವಂಥ ಸಾಧನೆಯ ಹಾದಿಯನ್ನು ತಾವು ಇಷ್ಟಪಟ್ಟು ಸಿದ್ಧಿಪಡಿಸ್ಕೊಳ್ಳಿ. ಹಾಗೆ ವೃತ್ತಿಯಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು, ಅದರ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳಿ. ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡಿಕೊಂಡು ಬದುಕುವಂಥ ನಿಟ್ಟಿನಲ್ಲಿ ನೀವು ಮುಂದೆ ಆಗಿ ನಿಮ್ಮ ವೃತ್ತಿಯಲ್ಲಿ ಅಥವಾ ನಿಮ್ಮ ವ್ಯವಹಾರದಲ್ಲಿ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ನೋವನ್ನು ದೂರ ಮಾಡಿಕೊಂಡು ಶಾಂತಿ ಸಮಾಧಾನವನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೂ ತಾಯಿ ಶಂಕರಿ ಬನಶಂಕರಿಯನ್ನೋ ದುರ್ಗೆಯನ್ನೋ ಅಥವಾ ಗ್ರಾಮ ದೇವತೆಯನ್ನು ಪ್ರಾರ್ಥನೆ ಮಾಡಿ. ತಾಯಿ ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡಿ. ನಿಮ್ಮ ಮನೆಯ ಪರಿ ಪರಿಸರದಲ್ಲೋ ಸುತ್ತಮುತ್ತ ಎಲ್ಲಾದರೂ ಒಂದು ಗ್ರಾಮ ದೇವತೆ ಇದ್ದರೆ ಇಷ್ಟು ಮಂಗಳ ದ್ರವ್ಯಗಳನ್ನು ಕೊಟ್ಟು ನಮಸ್ಕಾರ ಮಾಡಿ. ವೃತ್ತಿ ಧರ್ಮದಲ್ಲಿ ಮತ್ತಷ್ಟು ಅಭಿವೃದ್ಧಿ ಪಡಿಸ್ಕೊಳ್ಬೋದು, ವ್ಯಾಪಾರ ವ್ಯವಹಾರಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು, ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗ್ಬೋದು, ಹೊಸ ಹೊಸ ಕೆಲಸಗಳ ಬಗ್ಗೆ ಯೋಚನೆ ಮಾಡ್ಬೋದು. ನಿಮ್ಮ ರಾಶಿಫಲದಲ್ಲಿ ಹಿರಿಯರ ಮಾರ್ಗದರ್ಶನ ಇದೆ, ನಿಮ್ಮ ಕಾಯಕವಿದೆ, ಶ್ರಮಕ್ಕೆ ತಕ್ಕ ಪ್ರತಿಫಲ ಇದೆ. ಇಷ್ಟೆಲ್ಲ ಲಾಭ ಇರತಕ್ಕಂಥದ್ರಿಂದ ಧೈರ್ಯವಾಗಿ ಒಂದು ಹೆಜ್ಜೆ ಮುಂದೆ ಹಾಕಿ.
ಸಿಕ್ಕುವಂಥ ಸ್ಥಾನಮಾನ ಮತ್ತಷ್ಟು ಜವಾಬ್ದಾರಿತವಾದಂಥ ಕೆಲಸ. ಯಾವುದೇ ಒಂದು ಸಭೆ ಸಮಾರಂಭದಲ್ಲಾದರೂ ನಿಮಗೆ ಸಿಗುವಂಥ ಒಂದು ಸ್ಥಾನಮಾನ ನಾಲ್ಕಾರು ಜನಗಳ ಮಧ್ಯದಲ್ಲಿ ನಿಮ್ಮನ್ನು ಗುರುತಿಸ್ತಕ್ಕಂತಹದ್ದು, ನಿಮ್ಮ ವರ್ಚಸ್ಸನ್ನು ಬೆಳೆಸ್ತಕ್ಕಂತಹದ್ದು, ತಮ್ಮ ಮುಖಕ್ಕೊಂದು ಆಕರ್ಷಣೆ ಬರ್ತಕ್ಕಂತಹದ್ದು, ತಾವು ಮಾಡುವಂಥ ಕೆಲಸವನ್ನು ಗುರುತಿಸಿ ನಿಮಗೊಂದು ಸ್ಥಾನಮಾನವನ್ನು ಕಲ್ಪಿಸುವಂಥ ಯೋಗ ಫಲ ಭವಿಷ್ಯತ್ತಲ್ಲಿದೆ. ಸಾಧ್ಯವಾದಷ್ಟು ದೇವಿಯನ್ನು ಪ್ರಾರ್ಥನೆ ಮಾಡಿ. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಪ್ರಾರ್ಥನೆ ಮಾಡಿ. ಸರಿಯಾದ ಸ್ಥಾನ ನನಗೆ ಸಿಗುತ್ತೋ ಇಲ್ವೋ ಎಂಬತಕ್ಕಂಥದ್ದರ ಆಲೋಚನೆ ಇರುತ್ತೆ. ಆದರೆ ಒಮ್ಮೆ ಭಗವಂತ ಕಣ್ ತೆಗೆದು ನೋಡಿದ್ರೆ ಎಂತಹ ಅಸಾಧ್ಯವಾದ್ದಾದರೂ ಅದು ಸಾಧನೆ ಆಗುತ್ತೆ. ಅಂತಹ ಅದೃಷ್ಟದ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.